ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ಎಲ್ಲರಿಗೂ Lucky lasya creationsಗೆ ಸ್ವಾಗತ. ವೀಕ್ಷಕರೇ, ಶ್ರೀ ನರಸಿಂಹ ದೇವರನ್ನು ಒಲಿಸಿಕೊಂಡಂತಹ ಪರಮ ಭಕ್ತರಾದಂತಹ ಪ್ರಹ್ಲಾದರಾಜರು ಕಲಿಯುಗದಲ್ಲಿ ಶ್ರೀ ವ್ಯಾಸರಾಜ ಸ್ವಾಮಿಗಳಾಗಿ ಅವತರಿಸ್ತಾರೆ. ಸಜ್ಜನರ ಉದ್ಧಾರಕ್ಕಾಗಿ ಭಾರತದ ಉದ್ದಗಲಕ್ಕೂ ಸಾವಿರಾರು ಶ್ರೀ ಮುಖ್ಯ ಪ್ರಾಣದೇವರ ಅಂದರೆ ಆಂಜನೇಯ ಸ್ವಾಮಿ, ಭೀಮಸೇನ, ಮಧ್ವಾಚಾರ್ಯ ಎಂಬ ಅವತಾರಗಳ ಸಮೇತವಾದಂತಹ ಮೂರ್ತಿಗಳನ್ನು ಪ್ರತಿಷ್ಠಾಪಿಸ್ತಾ ಇರ್ತಾರೆ. ಶಾಲಿವಾಹನ ಶಕೆ 1422 ಅಂದರೆ ಕ್ರಿಸ್ತ ಶಕ 1500ರಿಂದ 1501 ರೌದ್ರಿ ಸಂವತ್ಸರದ ಒಂದೇ ವರ್ಷದಲ್ಲಿ 732 ಶ್ರೀ ಮುಖ್ಯ ಪ್ರಾಣನ ಪ್ರತಿಮೆಗಳನ್ನು ಜಗದ್ಗುರು ಶ್ರೀ ಮಧ್ವಾಚಾರ್ಯರ ತಂತ್ರಸಾರ ಸಂಗ್ರಹಕ್ಕೆ ಅನುಗುಣವಾಗಿ ಪ್ರತಿಷ್ಠಾಪಿಸಿದ ಹಿರಿಮೆ ಶ್ರೀ ವ್ಯಾಸರಾಜರದ್ದು. ಮನುಷ್ಯ ಮೊದಲಾದ ಎಲ್ಲ ಪ್ರಾಣಿಗಳ ಒಳಗಿದ್ದು ಉಸಿರಾಟ ಮೊದಲಾದ ಎಲ್ಲ ಕ್ರಿಯೆಗಳನ್ನು ಮಾಡುತ್ತಿರುವಂಥ ಶ್ರೀ ಮುಖ್ಯ ಪ್ರಾಣನ ಮೇಲೆ ಅನೇಕ ಸ್ತೋತ್ರಗಳನ್ನು, ಹಾಡುಗಳನ್ನು ಸಹ ಶ್ರೀ ವ್ಯಾಸರಾಜರು ರಚಿಸಿದ್ದಾರೆ. ಈ ವಿಗ್ರಹಗಳನ್ನು ಯಾವುದೇ ಶಿಲ್ಪಿಯು ಕೆತ್ತಿದ್ದಲ್ಲ, ಬದಲಿಗೆ ಶ್ರೀ ವ್ಯಾಸರಾಜರ ಭಕ್ತಿಗೆ ಒಲಿದು ಸ್ವತಃ ಶ್ರೀ ಮುಖ್ಯಪ್ರಾಣನೇ ಶಿಲೆಯಲ್ಲಿ ಮೂಡುತ್ತಿದ್ದನು. ಅಂತಹ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಇದಾಗಿದೆ. ಬನ್ನಿ ವೀಕ್ಷಕರೇ, ಇಂತಹ ಅದ್ಭುತ ಸ್ಥಳದ ದರ್ಶನವನ್ನು ಇಂದಿನ ಈ ವಿಡಿಯೋದಲ್ಲಿ ನಾವು ಪಡೆಯೋಣ. ವೀಕ್ಷಕರೇ, ಈ ಸ್ಥಳ ಇರೋದು ನಮ್ಮ ಯಲಹಂಕದ ಹತ್ರ ಇರುವಂಥ ರಾಜಾನ್ಕುಂಟೆಯಲ್ಲಿ. ರಾಜಾನ್ಕುಂಟೆಯಲ್ಲಿ ನಿಂತು ನೀವು ಸಿಲ್ವರ್ ಓಕ್ ಅನ್ನೋವಂಥ ಒಂದು ಶೋರೂಮ್ ಇದೆ. ಆ ಶೋರೂಮ್ ಮುಂದೆ ನಿಂತು ನೋಡಿದ್ರೆ ನಿಮಗೆ ಈ ದೇವಸ್ಥಾನ ಕಾಣುತ್ತೆ. ಸೊ ಇಂಥ ಒಂದು ಅದ್ಭುತ ಸ್ಥಳದ ದರ್ಶನವನ್ನು ನೀವು ಪಡೀರಿ ಮತ್ತು ನಿಮ್ಮ ಸಕಲ ಇಚ್ಛೆಗಳು ಈಡೇರಲಿ ಅಂತ ನಾವು ಇಂದಿನ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಸ್ಥಳದ ಮಹಿಮೆಯನ್ನು ನಾವು ಅಲ್ಲಿನ ಅರ್ಚಕರ ಬಾಯಿಂದನೇ ತಿಳ್ಕೊಳ್ಳೋಣ. ಬನ್ನಿ, ಈ ಸ್ಥಳದ ಮಹಿಮೆಯನ್ನು ಕೇಳೋಣ, ಪ್ರತಿಯೊಬ್ಬರು ಪಾವನರಾಗೋಣ.
ಇದು ಬಂದ್ಬಿಟ್ಟು ವ್ಯಾಸರಾಜರ ಪ್ರತಿಷ್ಠಿತ 600 ವರ್ಷದ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಮೇಲ್ಗಡೆ ನರಸಿಂಹದೇವರ ಸ್ತಂಭ, ಅದ್ರ ಕೆಳಗಡೆ ಹನುಮಂತ ದೇವರಿದ್ದಾರೆ.
ಹಾಂ ಹಾಂ. ಓಕೆ.
ಹಾಗೆ
ಈ ಸ್ತಂಭ ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ ಇದೆ.
ಉದ್ಭವ ಆಗಿರೋದು
ಇಲ್ಲಿ ಮೇಲ್ಗಡೆಗೆ ನರಸಿಂಹದೇವರ ಮುಖ ಇದೆ.
ನೀವು ಈ ಕಡೆ ಬನ್ನಿ. Okay okay.
ಈ ಪ್ಲೇಸಲ್ಲಿ ನರಸಿಂಹದೇವರ ಮುಖ ಇದೆ.
ಇದು ನರಸಿಂಹಸ್ವಾಮಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರೋದು.
ಓಕೆ ಓಕೆ.
ಕೆಳಗಡೆ ಆಂಜನೇಯ ಸ್ವಾಮಿ ಉದ್ಭವ ಆಗಿರೋದು.
ಹಾಂ ಹಾಂ.
ಯಾವುದೇ ಏನೇ ಇದ್ರು ಇಲ್ಲಿ ಜನ ಬಂದರೂ ಕೂಡ ಯಾವುದೇ ಬೇಡಿಕೆ ಇದ್ರು ಅಥವಾ ಪ್ರತಿನಿತ್ಯ ಜೇನುತುಪ್ಪ ಅಭಿಷೇಕ ಆಗುತ್ತೆ ಇಲ್ಲಿ. ಮತ್ತೆ ಆಂಜನೇಯ ಸ್ವಾಮಿ ಪ್ರಿಯ ಇಷ್ಟವಾಗಿದ್ದಂದ್ರೆ ಜೇನುತುಪ್ಪ ಮತ್ತೆ ಕೇಸರಿ ಈ ರೀತಿಯಾಗಿರುವಂಥ ಸೇವೆಗಳು ಮಾಡ್ತಾ ಇರ್ತಾರೆ ಜನ ಬಂದು.
ಹಾಂ ಹಾಂ.
ಮತ್ತೆ ಪ್ರತಿನಿತ್ಯನೂ ನೈವೇದ್ಯ, ಪಂಚಾಮೃತ ಅಭಿಷೇಕ ಈ ರೀತಿ ಆಗ್ತಾ ಇರ್ತದೆ ಶನಿವಾರ ಶನಿವಾರ ಅಲ್ಲಿ.
ಓಕೆ. ಈ ಆಂಜನೇಯ ಸ್ವಾಮಿಗೆ ಇದ್ರ ವಿಶಿಷ್ಟತೆ ಏನು ಅಂತ?
ಆಂಜನೇಯ ಸ್ವಾಮಿ ವಿಶಿಷ್ಟತೆ ಏನಂದ್ರೆ ಎಲ್ಲ ಏನೇ ಇದ್ರೂ ಕೂಡ ಜನ ಇಲ್ಲಿ ಬಂದು ಏನಾದ್ರೂ ಮಾಡ್ಕೋ ಬೇಡಿಕೆ ಇದ್ರೆ ಕೂಡ ಅದು ಬೇಡಿಕೆ ಬೇಡ್ಕೊಂಡ್ರೆ ಬೇಗ ಅನುಸರಿಸಿ ದೇವರ ಅನುಗ್ರಹ ಮಾಡ್ತಾನೆ ಅಂತ ಇದೆ.
ಹಾಂ ಹಾಂ. ಆಂಜನೇಯ ಸ್ವಾಮಿ. ಓಕೆ, ಇಲ್ಲಿ ಬಂದವ್ರಿಗೆ ಎಲ್ಲ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ.
ಮಾಡ್ತಾರೆ, ಎಲ್ಲ ಒಳ್ಳೇದಾಗಿದೆ.
ಹಾಂ ಹಾಂ.
ನೆರವೇರುತ್ತೆ. 12 ವರ್ಷದ ಕೆಳಗಡೆ ಆಂಜನೇಯ ಸ್ವಾಮಿ ಕಣ್ಣಲ್ಲಿ ನೀರು ಬರ್ತಿತ್ತಂತೆ.
ಹ್ಞೂ. ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ 12 ವರ್ಷದ ಕೆಳಗಡೆ.
ನೀರು 12 ವರ್ಷದ ಕೆಳಗಡೆ.
ಓಕೆ. ನೀರು ಬಂದಿದ್ದು.
ಅದಕ್ಕೆ ಗುರುಗಳು 48 ದಿವಸದ ಕಾಲ ಎಳ್ನೀರು ಅಭಿಷೇಕ, ಡೈಲಿ 108 ಎಳ್ನೀರು ಅಭಿಷೇಕ ಮಾಡಿಸಿದ ಮೇಲೆ 48 ದಿವಸ ಕಾಲ ಮಾಡಿದ ಮೇಲೆ ಭಗವಂತನ ಕೃಪೆಯಿಂದ ಕಣ್ಣಲ್ಲಿ ನೀರು ಬರೋದು ಕಡಿಮೆ
ಹಾಂ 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 ಹಾಂ.
ನಿಂತೋಯ್ತು, ಕಡಿಮೆ ಆಯಿತು.
ಆಯ್ತಂತೆ.
ಹೌದಾ? ಈ ಗುರುಗಳು ಯಾರು? ಮೂಲ ಈ
ಈ
ಮೂಲ ಪ್ರತಿಷ್ಠೆ ಸಂಸ್ಥಾನ ಬದ್ರಿ ಅವರಂತ.
ಸಂಸ್ಥಾನ ಬದ್ರಿ ಅವರು. ಓಕೆ ಓಕೆ.
ಹಾಂ,
ಅಂದ್ರೆ ಇದು ಯಾವ್ದು ಈಗ ರಾಯರ ಮಠ ಅಂದ್ರೆ ಮಂತ್ರಾಲಯಕ್ಕೆ ಸಂಬಂಧಪಟ್ಟಿರೋದು.
ಇದು ವ್ಯಾಸರಾಜರ ಮಠದಲ್ಲಿ ಸಂಸ್ಥಾನ.
ಓಕೆ.
ವ್ಯಾಸರಾಜ ಮಠ.
ಇದು ಯಾರ ಸಂಸ್ಥಾನ ಕಾರ್ಯದರ್ಶಿಗಳು?
ಇದು ಕಾರ್ಯದರ್ಶಿ ಅಂತ ಯಾವುದಿಲ್ಲ, ಇದು ಪ್ರೈವೇಟ್ ಇದೆ, ದೇವಸ್ಥಾನ ಇದೆ ಅಷ್ಟೇ ಬಿಟ್ಟರೆ ಇನ್ನು ಓನರ್ ನಡ್ಸ್ಕೊಂಡು ಹೋಗ್ತಾರೆ.
ಯಾವ್ದಿಲ್ಲ, ದೇವಸ್ಥಾನ ದೇವಸ್ಥಾನ ಅಷ್ಟೇ. ಓಕೆ ಓಕೆ. ಈಗ ವೈಕುಂಠ ನೀವೇನೋ ಹೇಳಿದ್ರಲ್ಲ, ವೈಕುಂಠ ಏಕಾದಶಿ ದಿವಸ ದೊಡ್ಡ ಪೂಜೆ ಇರುತ್ತೆ.
ವೈಕುಂಠ ಏಕಾದಶಿ ಮರುದಿನ
23ನೇ ತಾರೀಕು ವೈಕುಂಠ ಏಕಾದಶಿ, 24 ಹನುಮಾನ್ ವ್ರತ.
24 ಆವತ್ತಿನ ದಿನ ಇಲ್ಲಿ ವಿಶೇಷ ಅಲಂಕಾರ, ಪಂಚಾಮೃತ ಅಭಿಷೇಕ, ಹಾಗೆ ಅನ್ನದಾನ ಸೇವೆ ಆಗುತ್ತೆ, ಮತ್ತೆ ಎಲ್ಲ ಮಾಡಿಸ್ತಾರೆ.
ಓಕೆ. ಹಾಂ ಹಾಂ. ಎಲ್ಲ ಮಾಡಿಸ್ಬೋದು.
ಮತ್ತೆ ಹಾಗೆ ಜೇನುತುಪ್ಪ ಅಭಿಷೇಕ ಆಗುತ್ತೆ ವಿಶೇಷವಾಗಿ, ಅಲಂಕಾರ ಚೆನ್ನಾಗಾಗುತ್ತೆ ಇಲ್ಲಿ ದೊಡ್ಡದಾಗಿ.
ಹಾಂ ಹಾಂ. ಈ ಸ್ತಂಭ ಹೇಗೆ ಸರ್ ಇದು?
ಉದ್ಭವ ಇಲ್ಲ ಅಂದ್ರೆ ಇದು ಸ್ತಂಭ ಇಲ್ಲಿ ತಂದು ಅದರಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಇಜ್ಜಿಲಿನಿಂದ ಆಂಜನೇಯನ ಕಲರ್ ಬರ್ದಿರೋ, ಅಂದ್ರೆ
ಹಾಂ. ಪ್ರತಿಷ್ಠಾಪನೆ ಮಾಡಿದ್ದು ಆಂಜನೇಯ. ಹೌದು, ಆಕ್ಚುಲಿ ನಾನು ವ್ಯಾಸರಾಜ ಬಗ್ಗೆ ಕೇಳಿದ್ದೀನಿ. ಎಲ್ಲ ಕಡೆ ಆಂಜನೇಯ ಚಿತ್ರವನ್ನು ಬಿಡಿಸ್ತಾ ಹೋಗ್ತಾರೆ,
ಎಲ್ಲ ಕಡೆ
ಚಿತ್ರ ಬಿಡಿಸ್ತಾ ಹೋಗ್ತಾರೆ
ಇಡೀ Karnataka ತುಂಬ, ಭಾರತ ತುಂಬ.
ಅವರು.
ಅದ್ರಲ್ಲಿ ಇದು ಒಂದು ಆಂಜನೇಯ. ಓಕೆ.
ಅದರಲ್ಲಿ ಇದೊಂದು ಆಂಜನೇಯ. ಅವರು ಯಾವತ್ತೇ ಭಿಕ್ಷೆ ಮಾಡ್ಕೊಂಡ್ರು, ಊಟ ಮಾಡ್ಕೊಂಡ್ರು, ಅವತ್ತಿನ ದಿನ ಆಂಜನೇಯನಿಗೆ ಪ್ರತಿಷ್ಠೆ ಮಾಡಿ ಅವತ್ತಿನ ದಿನ ನೈವೇದ್ಯ ಮಾಡಿ ಅವರು ಭಿಕ್ಷೆ ತಗೊಂತಾ ಇದ್ರು ಊಟಕ್ಕೆ.
ಹಾಂ ಹಾಂ ಹಾಂ. ಪ್ರಸಾದ. ಹೌದು ಹೌದು, ನಾನು ಕೇಳಿದ್ದೀನಿ ಇದು.
ಅದಕ್ಕೋಸ್ಕರ ಯಾವತ್ತೋ ಒಂದಿನ ಇಲ್ಲಿ ಬಂದು ವ್ಯಾಸರಾಜರು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಅವ್ರ ಸಂಸ್ಥಾನ ಪೂಜೆ ಮಾಡಿ ಇಲ್ಲಿ ಒಂದು ಆಂಜನೇಯ ಸ್ವಾಮಿನ ಪ್ರತಿಷ್ಠೆ ಮಾಡಿ ಇಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ
ಅಂದ್ರೆ ಅವರು ಭಿಕ್ಷೆ ಮಾಡ್ಕೊಂಡು ಇಲ್ಲಿ ಸುಮಾರು ಜನ ಬಂದು ಹೋಗ್ತಾರೆ.
ಹಾಂ.
ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ನಮ್ಮ ಬ್ರಾಹ್ಮಣರಲ್ಲಿ ಒಬ್ರು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ರು ಒಬ್ರು, ಕೋಮಾ ಸ್ಟೇಜ್.
ಹೌದು. ಓ ಓಕೆ. ಹಾಂ ಹಾಂ
ಅವ್ರು ಬಂದ್ಬಿಟ್ಟು ಆಚಾರ್ಯ ಹಿಂಗೆ ಹಿಂಗೆ ಆಗಿದೆ ನಮ್ಮ ತಂದೆಗೆ, ಈ ರೀತಿ ಆಗ್ತಾ ಇದೆ, ಏನು ಮಾಡೋದು ಏನು ಅರ್ಥ ಆಗ್ತಿಲ್ಲ ಅಂದಾಗ ನಾನು ಹೇಳಿದೆ, ಬಂದು ಒಂದು 21 ದಿನ ಆದರೂ 48 ದಿನ ಆದರೂ ಬಂದು ಜೇನುತುಪ್ಪ ಅಭಿಷೇಕ ಮಾಡಿ ಇಲ್ಲಿ ಬಂದು ಒಂದು 21 ದಿನ ಪ್ರದಕ್ಷಿಣೆ ಹಾಕಿ ನಿಮ್ಗೆ ಯಾವ ಸೇವೆ ಆಗುತ್ತೋ ಅದನ್ನು ಮಾಡಿ ದೇವರಿಗೆ ಸೇವೆ ಮಾಡಿ ಹೋಗಿ ಅಂದಿದ್ದಕ್ಕೆ ಒಂದು 18 ದಿನ, ಅಂದರೆ ಅವರು 6 ತಿಂಗಳಿಂದನೂ ಸೇವೆ, ಅಂದರೆ 6 ತಿಂಗಳ ಹಿಂದಿನ ದಿನ ಕೋಮಾ ಸ್ಟೇಜಲ್ಲಿ ಇದ್ರು ಅವರು.
ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಆಮೇಲೆ ಇಲ್ಲಿ ಬಂದು ಸೇವೆ ಮಾಡಿ ಅವರು 18-19 ದಿನಕ್ಕೆ ಅವ್ರ ಮನೆಗೆ ಡಿಸ್ಚಾರ್ಜ್ ಆಗಿ ಕೋಮಾ ಸ್ಟೇಜ್ ಹೊರಗೆ ಬಂದ್ಬಿಟ್ರು.
ನಿಜ.
ನಿಜ.
ಪ್ರತಿನಿತ್ಯ ರೀಸೆಂಟಾಗಿ ನಡೆದಿದ್ದು, ರೀಸೆಂಟಾಗಿ
ರೀಸೆಂಟ್ ಆಗಿ ಒಂದು 3-4 ತಿಂಗಳ ಹಿಂದೆ ಆಗಿರೋದು ವಿಚಾರ ಇದು.
ನಡೆದಿರೋದು,
ಓ, ಇದು ರೀಸೆಂಟಾಗಿ ನಡೆದಿದೆ, 4 ದಿವಸದ ಹಿಂದೆ.
ಆಮೇಲೆ ಅವ್ರು ಇವಾಗ ಆರಾಮ.
ರೀಸೆಂಟಾಗಿ.
ಅದೇ ಆ ಭಗವಂತನ ಲೀಲೆ ಹೆಂಗೆ ಇರುತ್ತೋ.
ಅವರು ಅವ್ರ ಪ್ರಾಪರ್ಟಿ ಎಲ್ಲ
ಇದು ಜಾಸ್ತಿ ಏನಿಲ್ಲ, 4 ತಿಂಗಳ ಹಿಂದೆ ಏನಂದ್ರೆ ಬ್ರಾಹ್ಮಣರವರು ಕೂಡ ಅವ್ರ ತಂದೆ ತುಂಬಾ ಹುಷಾರಿಲ್ಲ, ಹಾಸ್ಪಿಟಲ್ ಹೋಗಿ ಸುಮಾರು ತೊಂದರೆ ತಗೊಂತಾ ಇದ್ರು ಅವರು.
ಹಾಂ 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 ಹಾಂ
ಇವಾಗ ಇದು ಸುಮಾರು ಜನ ಬಂದು ಹೋಗ್ತಾರೆ ಇಲ್ಲಿ ಬ್ರಾಹ್ಮಣರು ಎಲ್ಲ. ಮೊನ್ನೆ ಬಂದು ಶ್ರೀಪಾದ ಸ್ವಾಮಿಗಳು, ವ್ಯಾಸರಾಜ ಸ್ವಾಮಿಗಳು ಬಂದು
ಪ್ರತಿಯೊಬ್ಬರು ಬ್ರಾಹ್ಮಣರೇ ಅಂತಲ್ಲ, ಪ್ರತಿಯೊಬ್ಬರು ಅವರು ಸಂಕಲ್ಪ ಮಾಡಿಕೊಂಡ್ರೆ ಅದು ನಿಯಮ ನಿಷ್ಠವಾಗಿ
ಹಾಂ. ಓ, ಭಗವಂತ ನೀರು ಈಡೇರಿಸ್ತಾರೆ.
ವ್ರತ ಆಗುತ್ತೆ, ಏನಿಲ್ಲ.
ಭಗವಂತ ನೆರವೇರಿಸ್ತಾನೆ.
ಏರಿಸ್ತಾರೆ.
ಓಕೆ.
ಏನು ಪ್ರತಿನಿತ್ಯವೂ ಜೇನುತುಪ್ಪ ಅಭಿಷೇಕ ಇರುತ್ತೆ, ಮಧು ಅಭಿಷೇಕ.
ಓಕೆ.
ಶನಿವಾರ ಶನಿವಾರ ಪಂಚಾಮೃತ ಅಭಿಷೇಕ ಇದೆ.
ಪಂಚಾಮೃತ ಅಭಿಷೇಕ, ಅಲಂಕಾರ, ನೈವೇದ್ಯ,
ಹಾಂ.
ಭಕ್ತಾದಿಗಳು ಬರ್ತಿರ್ತಾರೆ, ಪ್ರತಿಯೊಬ್ಬರು ಬರ್ತಿರ್ತಾರೆ.
ಪ್ರಸಾದ ಕೊಡ್ತೀವಿ ಶನಿವಾರ ಶನಿವಾರ ಅಂತ ಬಂದರೆ.
ಪ್ರಸಾದ.
ಓಕೆ ಓಕೆ. ದೇವಸ್ಥಾನದ ಟೈಮಿಂಗ್ ಏನು ಆಚಾರ್ಯ ಇದು?
ಟೈಮಿಂಗು ಬೆಳಗ್ಗೆ 6ರಿಂದ
ಬೆಳಗ್ಗೆ
ಹಾಂ.
ಮಧ್ಯಾಹ್ನ 11:30 12 ಗಂಟೆವರೆಗೂ.
11:30, ಸಾಯಂಕಾಲ 5:30ರಿಂದ 7:30 ಆಗುತ್ತೆ.
ಅಷ್ಟೇ.
ಶನಿವಾರ ಮಾತ್ರ
8
ಓಕೆ.
12:30 ಸಾಯಂಕಾಲ ಮಧ್ಯಾಹ್ನ ತನಕ.
ಹಾಂ ಹಾಂ.
ಸಾಯಂಕಾಲ ಆದರೆ 8 ಗಂಟೆಯಿಂದನೇ ಇರುತ್ತೆ. Same timing but opening ಆಗೋದು
8 ಗಂಟೆ ತನಕ. okay okay. ನಾವು ನಮಗೆ ಬೇಕಾದ ಪೂಜೆಗಳನ್ನು ನಾವು ಹಿಂದಿನ ದಿವಸ ಕೊಟ್ಟು ಮಾಡಿಸ್ಬೋದು.
ಮಾಡಿಸ್ಕೊಂಡು ಹೋಗ್ಬೋದು ಆರಾಮ್ಸೆ.
ಪಂಚಾಮೃತ ಅಭಿಷೇಕ ಎಲ್ಲ ಸ್ವಾಮಿಗೆ ನಾವು ಮಾಡ್ಬೋದು,
ಹಾಂ,
ಪಂಚಾಮೃತ ಅಭಿಷೇಕ, ಹಾಲಾಭಿಷೇಕ,
ಅರ್ಪಣೆ ಮಾಡ್ಬೋದು. ಹಾಂ.
ನಿಮ್ಗೆ ಏನು ಅನ್ಸೋದು ನಿಮ್ಮ ಸಂಕಲ್ಪ?
ಎಳ್ನೀರು ಅಭಿಷೇಕ, ಮಧು ಅಭಿಷೇಕ.
ಇಲ್ಲಿ ಜಾಸ್ತಿ ವಿಶೇಷವಾಗಿ ಆಗೋದಂದ್ರೆ ಒಂದು ಎಳ್ನೀರು ಅಭಿಷೇಕ ಮತ್ತು ಜೇನುತುಪ್ಪ ಅಭಿಷೇಕ.
ಸ್ವಾಮಿಗೆ ಎಳ್ನೀರು ಅಭಿಷೇಕ.
ಸ್ವಾಮಿಗೆ ಆಗೋದು ಎಳ್ನೀರು ಅಭಿಷೇಕ ಮತ್ತು ಜೇನುತುಪ್ಪ ಅಭಿಷೇಕ. ತುಂಬ ಅಂದರೆ ನೇರ ಅಂದರೆ ಜೇನುತುಪ್ಪ ಅಭಿಷೇಕ.
ಆ ಜೇನುತುಪ್ಪ ಅಭಿಷೇಕ ನಾವು ಮಾಡಿಸ್ಬೇಕು ನಿಮ್ಗೆ ಹೇಳಿದ್ರೆ ಆಯ್ತಾ ಅಥವಾ ನಾವು ತರಬೇಕಾ ಅಂತ ಈ ಭಕ್ತಾದಿಗಳು?
ಇಲ್ಲ, ಹೇಗಾದ್ರೂ ಸರಿ, ನಮ್ಗೆ ಹೇಳಿದ್ರೆ ಆಯ್ತು, ನೀವು ತಂದ್ರೆ ಆಯ್ತು.
ತಂದರೆ ಆಯಿತು, ನಮ್ಗೆ ಹೇಳಿದ್ರೆ ಆಯಿತು, ಎರಡು ರೀತಿನೂ.
ಎರಡು ಆಗುತ್ತೆ. ಎಳ್ನೀರು ಅಷ್ಟೇ, ನಾವು ತಂದು ಆಯ್ತು, ನಿಮ್ಗೆ ಹೇಳಿದ್ರೆ ಆಯ್ತು ಹಿಂದಿನ ದಿವಸ ಬಂದು.
ಎಳ್ನೀರು ಆಯಿತು, ನಾವು ತಂದು ಮಾಡಿ.
ಇದು ಇದಕ್ಕೆ 600 ವರ್ಷ ಆಯಿತು.
ಹಾಂ
ಹೌದು ಹೌದು.
ಸೊ ನಿಮ್ಮ 600 ವರ್ಷಕ್ಕೆ ಪ್ರೂಫ್ ಎಲ್ಲ ಇದೆ, ಎಲ್ಲ ಬೋರ್ಡಲ್ಲಿದೆ.
ಹಾಂ ಹಾಂ.
ಇಲ್ಲಿ ಇನ್ನೊಂದೇನಂದ್ರೆ ಈ ಕಡೆ ಹುತ್ತೈತೆ, ಈ ಕಡೆ ಹುತ್ತೈತೆ ಮುಂಚೆ. ಇವಾಗ ಈ ಹುತ್ತ ತೆಗೆದಿದ್ದಾರೆ. ಇಲ್ಲಿ ಇವಾಗ ಕೂಡ ನಾಲ್ಕು ದೇವರು ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಪೂಜೆ ಮಾಡ್ತಾ ಇದ್ರು ಕೂಡ ಇಲ್ಲಿ ಬರ್ತಾ ಇರುತ್ತೆ, ಅವಾಗ ಅವಾಗ ಬಂದು ಹೋಗ್ತಾ ಇರುತ್ತೆ.
ಓಕೆ.
ತುಂಬಾ ನಿಷ್ಠೆಯಿಂದ ಪೂಜೆ ಮಾಡ್ಬೇಕು. ಇಲ್ಲಿ ಯಾವ ರೀತಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಬಾರ್ದು.
ಹಾಂ.
ನಿಧಾನವಾಗಿ ಆರಾಮ್ಸೆ ಮಾಡ್ಕೊಂಡು ಹೋದ್ರೆ ತೊಂದರೆ ಇಲ್ಲ. ನಮ್ಗೆ ಹೆಚ್ಚು ಕಮ್ಮಿ ಆದ್ರೂ ಕೂಡ ದೇವರು ಅದೇ ರೀತಿ ನಮಗೆ ಅನುಕೂಲ ಮಾಡಿಕೊಡ್ತಾನೆ.
ಓಕೆ ಓಕೆ ಓಕೆ.
ಅದಕ್ಕೋಸ್ಕರ ಚೆನ್ನಾಗಿ ಆರಾಮ್ಸೆ ಮಾಡ್ಕೊಂಡು
ಹೌದೌದು, ನಾವು ಎಷ್ಟು ಪವಿತ್ರತೆಯಿಂದ ಮಾಡ್ತೀವೋ ಅಷ್ಟು ನಮ್ಗೆ ಅನುಕೂಲ.
ನಮ್ಗೆ ಒಳ್ಳೇದು.
ಅದು ಸಹಜ. ಹೌದು.
ಆದ್ರೂ ಇಲ್ಲಿ ನಾಲ್ಕು ದೇವರು ಬಂದು ಹೋಗ್ತಾ ಇರ್ತಾರೆ ಅವಾಗ. ಇಲ್ಲಿ ಇದ್ದೇ ಇರ್ತಾರೆ, ಇದ್ದೇ ಇದ್ದೇ.
ಹೌದಾ?
ಪಕ್ಕದಲ್ಲೇ ಹುತ್ತ ಇದೆ, ನಾಗರಕಟ್ಟೆ ಇದೆ.
ಹಾಂ. ಸೊ ಸರ್ಪ ಕಾವಲು ಇದೆ ಇಲ್ಲಿ, ಸರ್ಪ
ಕಾವಲು
ಹಾ, ಇದೆ ಇದೆ.
ಒಂದು ಓಡಾಟ ಒಂದು.
ಆಗಾಗ ಕಾಣಿಸ್ತಾ ಕಾವಲು ಇದೆ.
ಓಕೆ ಓಕೆ, ಅದು ಕಾಣಿಸುತ್ತೆ.
ಹಾಂ,
ಸೊ ಆ ಕಡೆ ಈ ಕಡೆ ಉತ್ತಾ ಇದೆ.
ಹೌದು ಹೌದು.
ಇವಾಗ ಈ ಕಡೆ ಹೋಗ್ತಾ ಇಲ್ಲ, ತೆಗೆದು ಬಿಟ್ಟಿದ್ದಾರೆ ಈ ಕಡೆ.
ಸೊ ಆದ ಕಾರಣ ನಾವು ತುಂಬ ನೀತಿ ನಿಯಮನ ಪಾಲಿಸಿ ಪೂಜೆ ಮಾಡಬೇಕು.
ಹಾಂ,
ಪೂಜೆ ಮಾಡ್ಕೊಂಡು.
ಹೌದು.
ಅದು ಸರಿ ಇದೆ, ಯಾಕಂದ್ರೆ ಹುತ್ತ ಮಡಿ ಎಲ್ಲ ತುಂಬ ಇಂಪಾರ್ಟೆಂಟ್.
ಮಡಿಯಿಂದಾನೇ.
ಓಕೆ.
ಮತ್ತೆ ವಿಶೇಷ ಇಲ್ಲಿ ನರಸಿಂಹದೇವರು ಇದ್ದಾರೆ. ಅವರಿಗೆ ಮನ್ನಿ ಸೂಕ್ತ ಪುನಶ್ಚರಣದಿಂದ ಜೇನುತುಪ್ಪ ಅಭಿಷೇಕ ಆಗುತ್ತೆ.
ಹಾಂ ಹಾಂ.
ಯಾರಾದರೂ ಭಕ್ತಾದಿಗಳು ಬಂದು ಮನ್ನಿ ಸೂಕ್ತ ಪುನಶ್ಚರಣದಿಂದನೇ ಅಭಿಷೇಕ ಮಾಡಿ ಮತ್ತು ಇನ್ನೂ ವಿಶೇಷವಾಗಿ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಪೂಜೆ ಮಾಡಿಕೊಡ್ತೀವಿ. ಆದರೆ ಯಾರನ್ನು ಭಕ್ತಾದಿಗಳನ್ನು ಇಲ್ಲೇ ಕೂರಿಸ್ಬಿಟ್ಟು ಎದುರುಗಡೆ ಕೂರಿಸ್ಕೊಂಡೆ ಅವರಿಗೆ ಪಂಚಾಮೃತಾಭಿಷೇಕ ಮಾಡಿಕೊಡ್ತೀವಿ. ವಿಷ್ಣು ಜಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತನ. ಅಂದ್ರೆ ಆ ಲಕ್ಷ್ಮೀ ನರಸಿಂಹದೇವರಲ್ಲಿ ಒಂದು ನರಸಿಂಹದೇವರು ಯಾರಿಗೋ ಸಿಟ್ಟು ತಡ್ಕೊಳಿಕ್ ಆಗ್ತಿಲ್ಲ. ಆದ್ರೆ ಆ ಪ್ರಹ್ಲಾದ ರಾಜರು ನೋಡಿದ ಕೂಡಲೇ ನಗ್ತಾ ಇದ್ರು ಅವ್ರು ನೋಡಿ. ಯಾಕಂದ್ರೆ ಅವರ ಮುಖದಲ್ಲಿ ಇರ್ತಿದಿಲ್ಲ ಅವರ ನೋಟ, ಕಾಲತ್ರ ಇರ್ತಿತ್ತು ಆ ಪ್ರಹ್ಲಾದ ರಾಜರು.
ಹಾಂ ಹಾಂ.
ಅಂದ್ರೆ ಅಷ್ಟು ಖುಷಿ ಆ ದೇವರನ್ನ ನೋಡಿ, ಆ ಪಾದದಲ್ಲಿ ನೋಡಿದ್ರೆ ಸಾಕು ಆ ನರಸಿಂಹ ಭಗವಂತ ಬಂದಿದ್ದಾನೆ ಅಂತ ಆಗ್ತಿತ್ತು. ಅದೇ ರೀತಿಯಾಗಿ ಇಲ್ಲಿ ವ್ಯಾಸರಾಜರು ಅವ್ರನ್ನ ಅದೊಂದು ರೀತಿಯಲ್ಲಿ ಡ್ರಾಯಿಂಗ್ ಮಾಡಿಬಿಟ್ಟು, ಅಂದ್ರೆ ಚಿತ್ರವನ್ನು ಬಿಡಿಸಿ ಅದನ್ನ ನರಸಿಂಹದೇವರನ್ನ ಪ್ರತಿಷ್ಠೆ ಮಾಡಿದ. ಅದ್ರ ಕೆಳಗಡೆ ಇದು ಬಂದ್ಬಿಟ್ಟು 4 ವರ್ಷ ಕಾಣಿಸ್ತಾ ಇರೋದು.
ಅಲ್ಲಿ
ಇವಾಗ ಮುಂಚೆ ಯಾವುದು ಇರ್ತಾ ಇದ್ದಿಲ್ಲ, ಇವಾಗ 4ರಿಂದ 5 ವರ್ಷದಿಂದ ಅದು ಮುಖ ಕಾಣಿಸ್ತಾ ಇದೆ.
ಈ ಕಡೆ ಬನ್ನಿ, ಈ ಕಡೆ.
ಇಲ್ಲಿ ಇರುವಂಥ ನರಸಿಂಹದೇವರು ಇದು ನರಸಿಂಹದೇವರು, ಇದು ಪ್ರಾಣದೇವರು.
ಓಕೆ ಓಕೆ.
ಇದು ವ್ಯಾಸರಾಜ ಪ್ರತಿಷ್ಠೆ ಮಾಡಿರುವಂಥ ನರಸಿಂಹದೇವರು ಇತ್ತೀಚೆಗೆ ಕಾಣಿಸ್ತಾ
ಆ ಕುಂಕುಮ ಹಚ್ಚಿರೋದು ನರಸಿಂಹದೇವರು. ಅದು ಇತ್ತೀಚೆಗೆ ಕಾಣಿಸ್ತಿದೆ. ಮೊದಲು ಆಂಜನೇಯ ಒಬ್ಬರೇ ಕಾಣಿಸ್ತಿದ್ರು, ಇವಾಗ ನರಸಿಂಹಸ್ವಾಮಿ ಉದ್ಭವ ರೀತಿಯಲ್ಲಿ ಕಾಣಿಸ್ತಿದೆ.
ಉದ್ಭವ ಆಗಿದೆ. ಇನ್ನೊಂದೇನೆಂದ್ರೆ ಎಲ್ಲ ಭಗವಂತನಿಗೂ ಕೂಡ ನರಸಿಂಹದೇವರಾಗಲಿ ನಾರಾಯಣ ದೇವರಾಗಲಿ ಎಲ್ಲದಕ್ಕೂ ಬಲಗಡೆ ಚಕ್ರ ಎಡಗಡೆ ಶಂಖ ಇರುತ್ತೆ.
ಹೌದೌದೌದು.
ಆದ್ರೆ ಇಲ್ಲಿ ವಿಶೇಷ ಏನಂದ್ರೆ ಎಡಗಡೆ ಚಕ್ರ ಇದೆ, ಬಲಗಡೆಗೆ ಶಂಖ ಇದೆ. ಅಂದ್ರೆ ಇಲ್ಲಿ ಆ ರೀತಿ ವಿಶೇಷವಾಗಿ ಆ ವ್ಯಾಸರಾಜರು ಈ ರೀತಿಯಾಗಿ ಅವರ ಟ್ಯಾಲೆಂಟ್ ಏನಿತ್ತು, ಅವ್ರ ಗುರುಗಳಲ್ವಾ, ಆ ರೀತಿಯಾಗಿ ಅವರ ಪುನಃ ಪ್ರತಿಷ್ಠೆ ಮಾಡಿ ಈ ರೀತಿ ಇಲ್ಲಿ ಎಲ್ಲಾ ಜನ ಭಕ್ತಾದಿಗಳು ಬಂದು ಸೇವೆ ಮಾಡಿಕೊಂಡು ಅಥವಾ ಏನೇ ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತ ಈ ರೀತಿ ಇಲ್ಲಿ ಒಂದು ಅವರು ಬಂದು ಒಂದಿನ ವಾಸ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ವ್ಯಾಸರಾಜರು.
ಹಾ. ಬಟ್ ಇಲ್ಲಿಯ ಒಂದು ನರಸಿಂಹಸ್ವಾಮಿ ವಿಶೇಷತೆ ಅಂದ್ರೆ ಬಲಗಡೆ ಶಂಖ ಇದೆ, ಎಡಗಡೆ ಚಕ್ರ ಇದೆ.
ಬಲಗಡೆ ಶಂಖ ಇರೋದು, ಎಡಗಡೆಗೆ ಚಕ್ರ ಇದೆ. ಈ ರೀತಿಯಾಗಿರುವಂತ ಇಲ್ಲಿ ನರಸಿಂಹದೇವರು ಮತ್ತೆ ಆಂಜನೇಯ ಸ್ವಾಮಿ
ಓ, ಸೊ ಇದು ಒಂದು ವಿಶೇಷ ಮತ್ತು ವಿಶಿಷ್ಟತೆ ಇಲ್ಲಿ ಇದೆ.
ವಿಶಿಷ್ಟ ಇದೆ.
ಓಕೆ ಓಕೆ.
ಮತ್ತೆ ಇಲ್ಲಿ ಸುಮಾರು ಜನ ಬಂದು ಈ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓ.
ಯಾಕಂದ್ರೆ ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಯಾವುದೇ ರೀತಿಯಿಂದ ಇಲ್ಲಿ ಬಂದ್ರು ಕೂಡ ನಾವು ಈ ರೀತಿ ಆ ರೀತಿ ಅಂತ ಯಾವುದು ಪೂಜೆ ಮಾಡಿಸಲ್ಲ. ಅವ್ರಿಗೆ ಯಾವ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅದೇ ರೀತಿ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹಾ, ಅದೇ ರೀತಿ ಪೂಜೆ ಮಾಡ್ತಾರೆ. ಓಕೆ.
ಇಷ್ಟೇ ಆಗಲಿ ಎಲ್ಲ ಇಲ್ಲಿ ನಮ್ಮ ಗುರುಗಳಿದ್ದಾರೆ. ಯಾವುದೇ ಶಾಂತಿ ಕರ್ಮಗಳಿದ್ರು ಕೂಡ ಗುರುಗಳು ಬಂದು ಮಾಡಿಸ್ಕೊಟ್ಟು ಹೋಗ್ತಾರೆ, ಜಾತಕ ಹೇಳ್ತಾರೆ, ಇನ್ನು ಕೌಡಿ ಹಾಕ್ತಾರೆ. ಈ ರೀತಿ ಇಲ್ಲಿ ಪೂಜೆ ನಡ್ಸ್ಕೊಂಡು ಹೋಗ್ತಾರೆ, ಭಕ್ತಾದಿಗಳು ಬರ್ತಾರೆ, ಅವರ ಯಾವುದೇ ಶಾಂತಿ ಕರ್ಮಗಳಿದ್ರು ಇಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ.
ಹಾ
ಅಥವಾ ಇಲ್ಲಿ ಸುಮಾರು ಜನ ಬಂದ್ಬಿಟ್ಟು ದೇವರಿಗೆ ಪೂಜೆ ಮಾಡಿಸಿ ಹೋಗಿರುವಂತ ಜನಗಳು ಇದ್ದಾರೆ.
ಹಾ
ಆವಾಗಲೇ ಹೇಳಿದಂತೆ ಅದು ಪೂಜೆ ಆಗಿರೋದೊಂದು. ಇನ್ನೊಂದೇನಂದ್ರೆ ಇಲ್ಲಿ ಸುಮಾರು ಜನ ಕೆಲಸ ಸಿಗಲ್ಲ ಅಂತಾರೆ, ಅವರವಂತ ಕೆಲವೊಂದು ಬಾಧೆಗಳಿರುತ್ತೆ.
ಹಾ
ಆ ಬಾಧೆಗಳಿಗೆ ನಾವು ಚಿಕ್ಕ ವಿಷಯ ಹೇಳೋದೇನಂದ್ರೆ 21 ದಿನ ಅಥವಾ 48 ದಿನ ಜೇನುತುಪ್ಪ ಅಭಿಷೇಕ ಮಾಡಿ ಅವ್ರ ಏನಾದರೂ ತಾಪತ್ರೆಗಳಿದ್ರೆ ಅಥವಾ ಅವ್ರ ಕಷ್ಟಗಳಿದ್ರೆ ಅದನ್ನ 21 ದಿನ ಅಥವಾ 48 ದಿನ ಪೂಜೆ ಮಾಡೋದ್ರಿಂದ ಈ ರೀತಿ ಪರಿಹಾರ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಹಾ. ಓಕೆ. ಹಾ
ಯಾಕಂದ್ರೆ ಅವ್ರು ಬಂದು ಇಲ್ಲಿ ಪೂಜೆ ಮಾಡೋ ಹೋದ್ರಿಂದ ವಿಶೇಷ ಇಲ್ಲ.
ಹಾ.
ಅವ್ರು ಬಂದು ಪ್ರತಿನಿತ್ಯ ಬಂದು ಪೂಜೆ ಮಾಡಿಸ್ಕೊಂಡು ಜೇನುತುಪ್ಪ ಅಭಿಷೇಕ ಹಾಗೆ ಬಂದು ಇಲ್ಲಿ 21 ದಿನ ಪ್ರದಕ್ಷಿಣೆ ಹಾಕಬೇಕು ದೇವರಿಗೆ. ಆಗೋದ್ರಿಂದ ಅವರಿಗೆ ಇಷ್ಟಾರ್ಥಗಳನ್ನ ಮತ್ತೆ ಫಲ ಸಿಗುತ್ತೆ ಅಂತ ಆ ದೇವರ ಅನುಗ್ರಹದಿಂದ ಹೇಳ್ತಾ ಇದೆ. ಇಲ್ಲಿ ಆಗುತ್ತೆ.
ಅನುಗ್ರಹ ಆಗುತ್ತೆ.
ಇಲ್ಲಿ ಎಷ್ಟೋ ಜನ
ಸೊ ಯಾವುದೇ ರೀತಿ ಕೆಲಸದ ಬಾಧೆ, ಸಾಲ ಬಾಧೆ ಅಥವಾ ಏನೋ ಕಷ್ಟಗಳಾಗಿರ್ಲಿ, ಮದುವೆದು
ಏನೇ ಇರಲಿ ಅವರ ಬಾಧೆಗಳಿದ್ರೆ ಇಲ್ಲಿ ಬಂದು ಅವರು ದೇವರ ಹತ್ರ ನೋಡಿಸ್ಕೊಂಡು ಮಾಡಿಸ್ಕೊಂಡು ಹೋದ್ರೆ ಸಾಕಂತೆ. 21 ದಿನದಲ್ಲಿ ಅನುಗ್ರಹ ಮಾಡುವಂತ ವಿಶೇಷ ಅನುಗ್ರಹ ಹೊಂದಿರುವಂತ ಹನುಮಂತ ದೇವರು.
ಶಕ್ತಿ. Okay okay.
ಸುಮಾರು ಜನಕ್ಕೆ ಇಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಇವಾಗ.
ಸೊ ಇದು ತುಂಬಾ ವಿಶೇಷವಾದ ಒಂದು 600 ವರ್ಷ ಹಳೇದು ದೇವಸ್ಥಾನ, 600ರಿಂದ 700 ವರ್ಷ ಹಳೇದು.
ಹಳೇದು, ಹೌದು
ಮತ್ತೆ ವ್ಯಾಸರಾಜರಿಂದ ಪ್ರತಿಷ್ಠಾಪನೆ ಮಾಡಿದ್ದು. ಹೌದು ಹೌದು.
ಹೌದು,
ಈ ನಮ್ಮ ಯಲಹಂಕ ಜಾಗ, ಈ ಸುತ್ತಮುತ್ತಲ ಪ್ರದೇಶ, ನಮ್ಮ ವ್ಯಾಸರಾಜರು ಓಡಾಡಿದಂಥ ಜಾಗ ತುಂಬಾ ಒಂದು ದಾಖಲೆಗಳಿದ್ದಾವೆ, ತುಂಬಾ ಪ್ರೂಫ್ಸ್ ಇದೆ ಇಲ್ಲಿ ಇದ್ದರು ಅಂತ.
ಓಡಾಡ, ಹೌದು.
ವ್ಯಾಸ, ಈಗ ವ್ಯಾಸಘಟ್ಟ ಅಂದ್ರೆ ಹೆಸರುಘಟ್ಟನ ವ್ಯಾಸಘಟ್ಟ ಅಂತ ಕರೀತಿದ್ರು.
ಅದೇ ಆದ್ರೆ ವ್ಯಾಸರಾಜರು ರಾಯರ ಹಿಂದಿನ ರೂಪ ಅಷ್ಟೇ.
ಹೌದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಹಿಂದಿನ ಜನ್ಮ.
ಬಾಲ್ಯಕ ರಾಜರು, ಅದಾದ್ಮೇಲೆ ಬಾಲ್ಯಕ ರಾಜರಾದ್ಮೇಲೆ ವ್ಯಾಸರಾಜರು, ರಾಯರು, ಪ್ರಹ್ಲಾದ ರಾಜರು, ಈ ರೀತಿ ಮೂರು ರೂಪ ಏನು ಕಲಿಯುಗದಲ್ಲಿ ಅವರು ಅವತಾರ ಮಾಡಿರುವಂಥ ವಿಶೇಷ ದೇವರು
ಪ್ರಹ್ಲಾದ ರಾಜರು ಅವರೇ. ವಿಶೇಷವಾದ ಒಂದು ಅವತಾರಗಳು ವ್ಯಾಸರಾಜರು ಮತ್ತು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲ ಒಂದೇ.
ಅವತಾರಗಳು. ಪ್ರಹ್ಲಾದ ರಾಜರು ಈ ರೀತಿಯಾಗಿರುವಂಥ ನಾಲ್ಕು ರೂಪ ಆಗಿರುವಂಥವ್ರು ಬಾಲ್ಯಕ ರಾಜರು, ಪ್ರಹ್ಲಾದ ರಾಜರು,
ಸೊ ಅವರು ಯಾವ ಅವತಾರ ಎತ್ತಿದ್ರು ಅವರು ಒಂದು ಪ್ರಾಣದೇವರು ಇವರೇ.
ಎಲ್ಲರಿಗೂ ಲೋಕ ಕಲ್ಯಾಣ ಪ್ರಾಣದೇವರನ್ನ ಪೂಜೆ ಮಾಡ್ತಾರೆ
ಯಾವುದೇ ಒಂದು ಅವತಾರ ಇದ್ರು ನಾರಾಯಣ ಮತ್ತು ಆಂಜನೇಯ ಸ್ವಾಮಿನೇ ಅವರ ಒಂದು ಮೂಲ ದೇವರು ಪೂಜೆ ಮಾಡೋದು.
ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಭಗವಂತ ಮಾಡಿಲ್ಲ. ಒಟ್ಟು ಏನಂದ್ರೆ ವಿಶೇಷವಾಗಿ ರಾಯರ ವ್ಯಾಸರಾಜರು ಬಂದ ಮೇಲೆ ಪ್ರಹ್ಲಾದ ರಾಜರು ಬಂದ ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಎಷ್ಟೊಂದು ನಮಗೆ ದಾರಿ ತೋರಿಸ್ಕೊಟ್ಟು ಹೋಗಿದ್ದಾರೆ.
ಹೌದು, ನಿಜ ನಿಜ ನಿಜ. ಅದು ಕಣ್ಣಿಗೆ ಕಾಣಿಸ್ತಿದೆಯಲ್ಲ, ಈಗಲೂ ಕಾಣಿಸ್ತಿದೆ.
ಅದೇ ಆ ರೀತಿ ಇರುವಂಥ ವಿಶೇಷ ದೇವರು ಅಂದರೆ ನರಸಿಂಹದೇವರು, ಹಾಗೆ ಹನುಮಂತ ಇರುವಂಥ ಒಳ್ಳೆ ನಿಷ್ಠಾವಂತರು, ಒಳ್ಳೆಯ ದೇವರ. ಆ ದೇವರನ್ನು ನಾವು ಯಾವತ್ತು ಒಂದು ದಿನ ಪೂಜೆ ಮಾಡಲಿಲ್ಲ ಅನ್ಸೋಕೆ ಎಷ್ಟೋ ಇದು ಆಗುತ್ತದೆ. ಹಾಗೆ
ಮನ್ಸಿಗೆ ಬೇಜಾರು ಅನ್ಸುತ್ತೆ, ಏನೋ ಒಂದು ಕಳ್ಕೊಂಡಂಗೆ.
ಅದೇ ಒಂದು ಚಿಕ್ಕ ಶ್ಲೋಕ ಹೇಳ್ತೀನಿ, ಏನಂದ್ರೆ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟತ್ವಂಚ ಹನುಮ ಸ್ಮರಣಾವದು. ಬುದ್ಧಿರ್ಬಲಂ ಬುದ್ಧಿಯನ್ನು ಕೊಡುವಂತನು, ಬಲವನ್ನು ಕೊಡುವನು, ಯಶಸ್ಸು ಕೊಡುವನು, ಯಶೋ ಧೈರ್ಯಂ ಧೈರ್ಯವನ್ನು ಕೊಡುವನು. ಆ ಯಶೋಧೈರ್ಯ ನಿರ್ಭಯತ್ವಂ ಅರೋಗತ ಅಂದ್ರೆ ನಿರ್ಭಯವನ್ನು ಹೋಗಲಾಡ್ಸ ಅಂದ್ರೆ ಭಯವನ್ನು ಯಾರಾದರೂ ಇದ್ರೆ ಹೋಗಲಾಡ್ಸೋನು. ಅರೋಗತ ಅಂದ್ರೆ ರೋಗ ಇದ್ರೆ ರೋಗವನ್ನು ಹೋಗಲಾಡಿಸುತ್ತಾನೆ.
ಹಾಂ ಹಾಂ.
ಅಜಾಢ್ಯಂ ವಾಕ್ಪಡತ್ವಂಚ, ಅಜಾಢ್ಯಂ ಅಂದ್ರೆ ಸೋಂಬೇರಿತನ, ಸೋಂಬೇರಿತನ ಸುಮಾರು ಬರ್ತಾ ಇರುತ್ತೆ ಯಾರಿಗಾದ್ರು.
ಸೋಂಬೇರಿತನನ ಹೋಗ್ಲಾಡ್ಸುತ್ತೆ. ಹಾಂ ಹಾಂ
ಅಜಾಢ್ಯಂ ವಾಕ್ಪಡತ್ವಂಚ, ವಾಕ್ ಅಂದ್ರೆ ಬಾಯಿ ಮಾತಾಡುವಂಥದ್ದು, ವಾಕ್ಪಡತ್ವಂಚ ಹನುಮ ಸ್ಮರಣಾ ಭಾಗ.
ಹಾಂ ಹಾಂ.
ಯಾವಾಗಿದ್ರು ಈ ಚಿಕ್ಕ ಶ್ಲೋಕವನ್ನು ಹೇಳ್ತಾ ಆ ದೇವರನ್ನ ಸ್ಮರಣೆ ಮಾತ್ರ ಸಾಕಂತೆ ಇವೆಲ್ಲ ದೋಷವನ್ನು ಪರಿಹಾರ ಮಾಡ್ತಾನಂತೆ.
ಹೌದು
ಹಾಗಾಗಿ ಆ ಹನುಮಂತನ ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಆ ದೇವರನ್ನ ಸ್ತೋತ್ರ ಮಾಡ್ಕೊಂಡು, ಹನುಮಂತ ಅಂತಿಲ್ಲ ಭಗವಂತನ ಯಾವ ದೇವರೇ ಇದ್ದಾರೋ ಅಂದ್ರೆ ಆ ನಮ್ಮ ಭಗವಂತನ ಎಷ್ಟು ದೇವರು ಇದ್ದಾರೋ ಆ ನಾಮಸ್ಮರಣೆ ಮಾಡ್ತಾ ಇದ್ರೆ ಸಾಕಂತೆ ಎಲ್ಲವನ್ನೂ ನಮ್ಮ ಇಷ್ಟಾರ್ಥಗಳನ್ನು ಎಲ್ಲ ಬೇಡಿಕೆ ಕೊಡ್ತಾನಂತೆ. ಹಾಗೆ ನಮ್ಮ ಇಷ್ಟಾರ್ಥಗಳನ್ನೇ ಒಂದೇ ಬೇಡ್ಕೋಬಾರ್ದು, ದೇವರಲ್ಲಿ ಪೂಜೆ ಮಾಡುವಂಥ ಪ್ರತಿನಿತ್ಯ ಪೂಜೆ ಮಾಡುವಂಥ ಆ ದೇವರಲ್ಲಿ ಬೇಡ್ಕೋಬೇಕು. ಬರೀ ನಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಂತ ಇದ್ರೆ ದೇವರನ್ನ ಯಾವಾಗ ನಾವು ಚೆನ್ನಾಗಿ ನೋಡ್ಕೊಳ್ಳೋದು? ಈ ರೀತಿಯಾಗಿರುವಂಥ ದೇವರನ್ನ ನಾವು ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾನಂತೆ.
ಹೌದೌದು, ನಿಜ.
ಅದಕ್ಕೋಸ್ಕರ ದೇವರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಆ ದೇವರನ್ನ ಚೆನ್ನಾಗಿ ಪೂಜೆ ಮಾಡಿ ದೇವರಲ್ಲಿ ಇಷ್ಟಾರ್ಥಗಳನ್ನ ಎಲ್ಲವನ್ನೂ ಕೇಳಿದ್ರು ಕೂಡ ಕೊಡ್ತಾನೆ, ಅದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಷ್ಟೇ.
ಟೈಮ್ ಬೇಕಾಗುತ್ತೆ, ಕರೆಕ್ಟ್. ಸರಿ ಸರ್, ಧನ್ಯವಾದಗಳು ನಿಮ್ಮ ಈ ಒಂದು ಎಕ್ಸ್ಪ್ಲನೇಷನ್ಗೆ. ನಮ್ಮ ಚಾನಲ್ ಅವರು, ನಮ್ಮ ವೀಕ್ಷಕರು ಇದನ್ನು ಕಣ್ ತುಂಬಿಕೊಳ್ಳಿ.
ಓಕೆ, ಒಳ್ಳೇದು,
ಕಣ್ ತುಂಬಿಕೊಂಡು ಈ ದೇವಸ್ಥಾನಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಜನ ಬರಲಿ ಅಂತ ನಾನು ಆಶಿಸ್ತೀನಿ. ಸೊ ಒಳ್ಳೆಯದಾಗಲಿ.
ಆಯ್ತು, ಒಳ್ಳೇದಾಗಲಿ.
ಓಕೆ.
ಓಕೆ, ನೀವೆಲ್ಲಿರೋದು? ಎಲ್ಲ ಚಿನ್ಮಯಾಚಾರ ಅಂತ.
ಚಿನ್ಮಯ ಆಚಾರ. ಸೊ ನೀವೇ ಇಲ್ಲಿ ಪ್ರಧಾನ ಪೂಜಾರಿಗಳು, ಆಚಾರ್ಯ?
ಹಾಂ, ಇನ್ನೊಬ್ರು ಇದ್ದಾರೆ ಪುರುಷೋತ್ತಮಾಚಾರ ಅಂತ, ನಮ್ಮ ಗುರುಗಳು, ಅವರೇ ಮೇನು.
ಹಾಂ, ಓಕೆ. ಹಾಂ, ಓಕೆ ಓಕೆ, ಸರಿ ಸರ್, thank you.
ಅದಾದ್ಮೇಲೆ ನಾವು ಇಲ್ಲಿ ಇರೋದು, ನೋಡ್ಕೊಂಡು ಹೋಗೋದು.
ಶ್ರೀನಿವಾಸಾಯ ಮಂಗಲಂ.
ಓಕೆ, ಇದು ಬೋರ್ಡಲ್ಲಿ ಈ ಬೋರ್ಡ್ ನೋಡೇ ಬಂದಿದ್ದು ನಾವು.
ಅದೇ ಬೋರ್ಡ್ ನೋಡಿ ಎಲ್ಲ ಕಡೆ
ಆ್ಯಕ್ಚುಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ, ನಾನು
ಇಲ್ಲಿ ಬರ್ದಿದ್ದಾರೆ. ಆದ್ರೂ ಕೂಡ ಅವರು ಇಜ್ಜಲಿಂದ ಮಾಡಿರುವಂಥದ್ದು ಇದು.
ಗೊತ್ತು. ಈ ವ್ಯಾಸರಾಜರದೊಂದು ಅದೊಂದು ಈ ಹವ್ಯಾಸ ಇತ್ತು, ಇಜ್ಜಿಲಲ್ಲಿ ಆಂಜನೇಯನ್ ಬಿಡಿಸ್ತಾ ಹೋಗೋದು.
ಅದೇ ಬಿಡಿಸ್ತಾ ಹೋಗೋದು.
ಸೊ ಇಲ್ಲಿ ಬಿಡಿಸಿದ್ದಾರೆ. ನಮ್ಮ ಯಲಹಂಕ ನಮ್ಮ ಜಾಗ ಅದೃಷ್ಟ ಅದೃಷ್ಟ.
ಅದೇ ಇಲ್ಲಿ ಹಾಗೆ ರಾಮದೇವರು ಪಟ್ಟಾಭಿರಾಮದೇವರು ಇದ್ದಾರೆ ಈ ಕಡೆ ಹಿಂದ್ಗಡೆಗೆ, ಇಲ್ಲಿ ಹಿಂದ್ಗಡೆಗೆ.
ಎಲ್ಲಿ?
ಇದು ಬಂದು 12 ವರ್ಷ ಆಯ್ತು ಕಟ್ಟಿ, 10 ವರ್ಷ ಆಯ್ತು ಈಗ.
ಹಾಂ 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 ಹೌದು. ಓಕೆ, ಇದು 10 ವರ್ಷ ಆಯ್ತಾ?
ಪಟ್ಟಾಭಿರಾಮದೇವರು ಇದ್ದಾರೆ.
ಓಕೆ ಓಕೆ, ಶ್ರೀರಾಮರು ಇದು ಹೊಸದಾಗಿ ಆಗಿದೆ ಅನ್ಸುತ್ತಲ್ಲ?
ಪಟ್ಟಾಭಿರಾಮದೇವರು ಅಂದ್ರೆ ಅದೇ ಇಲ್ಲ ಇಲ್ಲ 12 ವರ್ಷ ಆಯ್ತು ಇದು. ಈಗ ಮೊನ್ನೆ ಹನುಮಂತ ರಥ ಅಂದ್ಬಿಟ್ಟು ಮಾಡಿಸಿರೋಂಥ ಇದು ಒಂದು ಇದು ಪೇಂಟ್ ಹೊಡ್ಸಿರೋದು.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಪಟ್ಟಾಭಿರಾಮದೇವರು ಸೀತಾದೇವಿ ತೊಡೆ ಮೇಲೆ ಕುತ್ಕೊಂಡಿದ್ದಾರೆ.
ಓಕೆ ಓಕೆ.
ಈ ಕಡೆ ಗಣೇಶ ಇದ್ದಾರೆ. ಹಾಗೆ ಇಲ್ಲಿ ಮಧ್ವಾಚಾರ್ಯರು ತೊಡೆ ಮೇಲೆ ಕುತ್ಕೊಂಡಿದ್ದಾರೆ.
ಅಲ್ಲಿ ಸೀತಾದೇವಿ ತೊಡೆ ಮೇಲೆ ಇದ್ದಾರೆ.
ಹಾಗೆ ಪಾದದ ಹತ್ರ ಒಂದು ಹನುಮಾನ್ ದೇವ್ರನ್ನ ಪಾದ ಮುಟ್ಟಿದ್ದಾರೆ, ಆಂಜನೇಯ ಇದ್ದಾರೆ.
ಹಾಂ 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 ಆಂಜನೇಯ. ಓಕೆ,
ಇಲ್ಲಿ ಗಣೇಶ ಇದ್ದಾರೆ.
ಹಾಂ ಹಾಂ ವಿಘ್ನ ನಿವಾರಕ
ವಿಜ್ಞಾನ. ಹಾಗೆ ಇಲ್ಲಿ ಮಧ್ವಾಚಾರ್ಯರು ಅಂದ್ರೆ ನಮ್ಮ ಮೂಲ ಸಂಸ್ಥಾನ ಪೀಠಾಧಿಪತಿ ಅಂತ ಈಗ ಮಧ್ವಾಚಾರ್ಯ ಅಂದ್ರೆ ನಮ್ಮ ಮಾಧ್ವ ಮಠಕ್ಕೆ ಇವರೇ ಮೂಲ ಸಂಸ್ಥಾನ ಪೀಠ ಗುರುಗಳು ಗುರುಗಳು
ಮಧ್ವಾಚಾರ್ಯರು. ಹೌದೌದೌದು, ಮೂಲ ಒಂದು ಸಸಿ ಅಂತಾನೆ ಹೇಳ್ಬೋದು. ದೊಡ್ಡ ಮರವಾಗಿ ಬೆಳೆದು ಇವಾಗ.
ಹೆಂಗೆ ಅವ್ರ ಕಡೆಗೆ ಹೋದ್ರೆ ಶಂಕರಾಚಾರ್ಯರಿದ್ದಾರೆ ಅಂದ್ರೆ ನಮ್ಗೆ ಎಲ್ಲ ಒಂದೇ ಗುರುಗಳು.
ಹೌದೌದು,
ಅಂದ್ರೆ ಇಲ್ಲಿ ಮಧ್ವಾಚಾರ್ಯರು ಇದ್ದಾರೆ.
ಅಂದ್ರೆ ಗುರುಗಳೊಂದು ನಮ್ಮ ನಮ್ಮ ಇದಕ್ಕೆ ಒಬ್ಬೊಬ್ಬರು ಪ್ರತಿಷ್ಠೆ.
ನಮ್ಮ ಮಠಕ್ಕೆ ಇವರೊಂದು ಮಧ್ವಾಚಾರ್ಯರು.
ಹಾಂ.
ಬನ್ನಿ ಹಂಗೆ.
ಸೊ ದೇವಸ್ಥಾನದ ಒಂದು ಎಡಭಾಗದಲ್ಲಿ ಹೋಗ್ತಿದ್ರೆ ನೀವು ಏನಾದರೂ ಸುತ್ತ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಬೇಕಂದ್ರೆ ಈ ಹೊರಗಡೆ ನಿಮಗೆ ಅಶ್ವತ್ಥ ಮರದ ಕಟ್ಟೆಗಳು ಕಾಣಿಸ್ತವೆ. ಈಗ ತಾನೇ ಇತ್ತೀಚೆಗೆ ಅದನ್ನು ರಿನೋವೇಟ್ ಮಾಡಿರ್ತಕ್ಕಂಥದ್ದು. ಸೊ ತುಂಬ ನೀಟಾಗಿ ಹಾಗೂ ವ್ಯವಸ್ಥಿತವಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲೆಲ್ಲ ನಿಮಗೆ ಉತ್ಸವ ಮೂರ್ತಿಗಳ ಒಂದು ಇದನ್ನು ಆಭರಣಗಳೆಲ್ಲ ವಾಶ್ ಮಾಡ್ತಿದ್ದಾರೆ. ಇಲ್ಲೇನು ನೀವು ನೋಡ್ತಾ ಇದ್ದೀರ, ಇಲ್ಲಿ ಒಂದು ಕಲ್ಲು ನಾಗರ ಇದೆ. ಈ ಹುತ್ತ ತುಂಬ ದೊಡ್ಡದಿತ್ತು ಮುಂಚೆ. ಇಲ್ಲೇನು ಈ ಸ್ವಾಮಿಗಳು ತೋರಿಸ್ತಿದ್ದಾರೆ, ಇದು ಕಲ್ಲು ಉದ್ಭವವಾಗಿದೆ. ಈ ನಾಗರಕಟ್ಟೆ ಕಲ್ಲು ಉದ್ಭವ. ಈ ಹುತ್ತ ತುಂಬ ದೊಡ್ಡದಿತ್ತಂತೆ. ಕಾಲಕ್ರಮೇಣ ಇದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ತುಂಬ ಕೆಳಮಟ್ಟಕ್ಕೆ ಇಳಿದಿದೆ. ಹಾಲು ಮತ್ತು ನೀರಿನ ಅಭಿಷೇಕದಿಂದ ಇದು ಸ್ವಲ್ಪ ಕಮ್ಮಿ ಆಗಿದೆ. ಈ ಮುಂದೆ ಇರುವಂಥ ಒಂದು ಪ್ರತಿಷ್ಠಾಪನೆ ಮಾಡಿದಂಥ ನಾಗರದ ಕಲ್ಲುಗಳು ಇವ್ರು ಮಾಡಿರ್ತಕ್ಕದ್ದು. ಹಿಂದೆ ಇರೋದು ಉದ್ಭವವಾದಂಥ ಒಂದು ನಾಗರ ಕಲ್ಲು. ಹಾಗೂ ಇಲ್ಲಿ ಸರ್ಪ ಸಂಚಾರ ಖಂಡಿತವಾಗೂ ಇದೆ, ತುಂಬ ಜನ ನೋಡಿದ್ದಾರೆ. ಹಾಗೂ ಇಲ್ಲಿ ಮಡಿ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಮಡಿ ಯಾವಾಗ ಹಾಳಾಗುತ್ತೆ ಆವಾಗ ಸರ್ಪದ ಸಂಚಾರ ಕಂಡು ಬರುತ್ತೆ. ಸೊ ಇಲ್ಲಿ ಹಾವಿನ ಪೊರೆನೂ ಸರ್ಪದ ಪೊರೆನೂ ಇಲ್ಲಿ ನೀವು ಕಾಣ್ಬೋದು, ಕೆಲವೊಂದು ಕಡೆ ಸಿಗ್ತದೆ, ತುಂಬ ಜನ ನೋಡಿದ್ದಾರೆ. ಈಗ ನಾನು ಹೋದಾಗ ಈ ದೇವಸ್ಥಾನದ ಪೇಂಟಿಂಗ್ ಸ್ಟಾರ್ಟ್ ಆಗಿತ್ತು.
ಒಂದು ಈ ಹನುಮ ಜಯಂತಿಯ ಒಂದು ವಿಶೇಷವಾಗಿ ಇದನ್ನ ಪೇಂಟಿಂಗ್ ಮಾಡ್ತಾಯಿದ್ರು. ಈ ಕಡೆ ಲೆಫ್ಟ್ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಹೋಮ ಕುಂಡ ಅಂತಲೇ ಹೇಳ್ಬೋದು. ಹೋಮ ಹವನಗಳನ್ನು ಇಲ್ಲಿ ನಡೆಸಲಾಗುತ್ತೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ತಾವು ಅಂದ್ಕೊಂಡಂಥ ಪೂಜೆ ಅಥವಾ ತಾವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳಾದಾಗ ಇಲ್ಲಿ ಹೋಮ ಹವನಗಳನ್ನು ಮಾಡಲಾಗುತ್ತೆ. ಸೊ ವಿಶೇಷವಾದ ಜಾಗ ಇದು. ಹಾಗೂ ದೇವಸ್ಥಾನ ಸುತ್ತಳತೆ ತುಂಬ ಚೆನ್ನಾಗಿದೆ. ಸುತ್ತಮುತ್ತಲು ಪ್ರದಕ್ಷಿಣೆ ಹಾಕೊಳ್ಳೋಕ್ಕೆ ನಿಮಗೆ ತುಂಬ ವ್ಯವಸ್ಥಿತವಾದ ಜಾಗ ಹಾಗೂ ದೊಡ್ಡದಾಗಿದೆ. ನೋಡಿ, ಇಲ್ಲಿ ಏನು ನೋಡ್ತಿದ್ದಾರೆ, ಈ ದೇವಸ್ಥಾನದ ಪೇಂಟಿಂಗ್ ಆಗ್ತಾ ಇದೆ. ಸೊ ತುಂಬ ಚೆನ್ನಾಗಿ ರಿನೋವೇಟ್ ಮಾಡಿದ್ದಾರೆ. ಇಲ್ಲಿರುವಂಥ ಒಂದು ಕಾರ್ಯದರ್ಶಿಗಳಾಗಲಿ, ಇದರ ಒಂದು ವ್ಯವಸ್ಥಾಪಕರಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಬರೋದು ರಾಜನಕುಂಟೆ ಮೇನ್ ರೋಡಲ್ಲಿ ನಿಮಗೆ Honnenahalli ಅಂತ ಸಿಗುತ್ತೆ. ರಾಯಲ್ ಓಕ್ ಅಂತ ಒಂದು ಶೋರೂಮ್ ಇದೆ. ಅದರ ಆಪೋಸಿಟಲ್ಲೇ ನಿಮಗೆ ಆಂಜನೇಯ ದೇವಸ್ಥಾನಕ್ಕೆ ಒಳಗಡೆ ಅಲ್ಲಿ ರೋಡ್ ಬದಿಯಲ್ಲೇ ಕಾಣಿಸುತ್ತೆ ನಿಮಗೆ. ನೇಮ್ ಪ್ಲೇಟ್ ಕೂಡ ಇದೆ, ವ್ಯಾಸ ಮಹಾರಾಜರ ಒಂದು ಕೈಯಿಂದ ಉದ್ಭವವಾದಂಥ ಒಂದು ಆಂಜನೇಯ ಸ್ವಾಮಿ ಅಂತ. ವ್ಯಾಸ ಮಹಾರಾಜರು ಮೊದಲೆಲ್ಲ ತಮ್ಮ ಪೂಜೆ ಪುನಸ್ಕಾರಗಳು ಹಾಗೂ ಆಂಜನೇಯ ನೆನೆಸ್ಕೊಂಡಾಗೆಲ್ಲ ಒಂದು ಕಲ್ಲಿದ್ಲಲ್ಲಿ ಒಂದು ಇಜ್ಜಿಲಲ್ಲಿ ಬರೀತಿದ್ರು. ಹಾಗೆ ಆಂಜನೇಯ ಉದ್ಭವವಾಗ್ತಿದ್ದ. ಸೊ ಅದೇ ರೀತಿ ಇಲ್ಲಿ ಒಂದು ಕಂಬದ ಮೇಲೆ ಆಂಜನೇಯ ಒಂದು ರೂಪವನ್ನು ಬರೀತಾರೆ. ಹಾಗೆ ಆಂಜನೇಯ ಸ್ವಾಮಿ ಉದ್ಭವವಾಗ್ತಾರೆ. ಅದ್ರ ಜೊತೆಗೆ ಕಾಲಕ್ರಮೇಣ ನಮ್ಮ ನರಸಿಂಹಸ್ವಾಮಿ ನಾರಾಯಣ ಅವರು ಕಾಣಿಸ್ಕೊಳ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀವು ಯಾವಾಗಾದರೂ ಈ ಕಡೆ ಬಂದಾಗ ಈ ದೇವಸ್ಥಾನನ ಮಿಸ್ ಮಾಡದೆ ಬಂದು ನೀವು ದರ್ಶನವನ್ನು ತಗೊಳ್ಳಿ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೂ ಇಲ್ಲೆಲ್ಲ ನಾನು ಹೋದಾಗ ಒಂದು ಹನುಮ ಜಯಂತಿಯ ವಿಶೇಷ ಕಾರ್ಯಕ್ರಮದ ಒಂದು ಸಲುವಾಗಿ ಇಲ್ಲಿ ಪೇಂಟಿಂಗ್ನ ಮಾಡ್ತಾಯಿದ್ರು ಎಲ್ಲ ಕಡೆ. ಸೊ ಜಾಗ ತುಂಬ ದೊಡ್ಡದಿದೆ, ಪ್ರಶಾಂತವಾಗಿದೆ. ನೀವು ಎಲ್ಲ ರೀತಿಯ ಒಂದು ದೇವರುಗಳು ಇಲ್ಲಿದ್ದಾರೆ, ರಾಮ, ಆಂಜನೇಯ, ವಿಘ್ನೇಶ್ವರ. ಸೊ ಈ ಥರ ಎಲ್ಲ ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಜನಕ್ಕೆ ಹೆಲ್ಪ್ ಆಗಲಿ ಅಂತ,
ಜನರಿಗೆ ಎಲ್ಲರಿಗೆ ಹೆಲ್ಪ್ ಆಗಲಿ ಅಂತ.
ಯಾವುದೋ ಒಂದು ರೀತಿಯಿಂದ ಹೆಲ್ಪ್ ಆಗ್ಬಿಟ್ರೆ ಅದು ಭಗವಂತನ ಸೇವೆ ಆಗುತ್ತೆ ಅಷ್ಟೇ.
ಇವ್ರನ್ನು.
ಹಾಂ ಹಾಂ ಹಾಂ, ನಮ್ಮದು ಚೆನ್ನಾಗಿ ನೋಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ನೀವೇನಾದರೂ ದೊಡ್ಡಬಳ್ಳಾಪುರ ಕಡೆ ಅಥವಾ ರಾಜಾನುಕುಂಟೆ ಯಲಹಂಕ ಸೈಡ್ ಬಂದರೆ ಇಂತಹ ಐತಿಹಾಸಿಕ ದೇವಸ್ಥಾನವನ್ನು ಮಿಸ್ ಮಾಡದೆ ನೋಡಿ. ಪ್ರತಿಯೊಬ್ಬರೂ ಹನುಮಂತನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಸ್ಥಳದ ಲೊಕೇಶನ್ನ ಮತ್ತು ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ನೋಡಿ. ಮತ್ತು ಈ ಸ್ಥಳಕ್ಕೆ ಭೇಟಿ ಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ಇಂತಹದೇ ಹೆಚ್ಚಿನ ಅದ್ಭುತವಾದಂಥ ವಿಡಿಯೋಗಳ ಜೊತೆ ನಾವು ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much friends.